ಕೆಂಪಮ್ಮವ್ರೆ,
ಅಲ್ಲ, ನೀವು ಇದು ಜುಟ್ಟು ಕುರ್ಕುರ್ತಿ, ನೀವು ಹುಡುಗಿಯರನ್ನೇ ಹಾರಿಸ್ಕೊಬೇಕಾಯ್ತು, ನಮ್ಮನ್ನೇ ಹಾಕಿ ಹಾರಿಸಿಕೊಂಡಿದ್ರಿ
ಕುಕೃತಿ.
ನೀವು ಹುಡುಗಿನೇ ಅಲ್ವಾ?
ನೀವು.
ಹಲೋ ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ.
ಇದು ಕ್ವಾಟ್ಲೆಗಳ ದರ್ಬಾರ್.
ಕುಕ್ಗಳ ಕಾರ್ವಾರ್ ನಾರ್ ಹಾಗೂ White Gold presents Kwatle Kitchen, co presented by Fortune sunflower oil ಹಾಗೂ Tide, beauty partner Dazzler all day lip colour, co powered by 123 noodles ಹಾಗೂ ಸ್ವಸ್ತಿಕ್ ತುಪ್ಪ, special partners Sadguru Ayurveda gram flour soap ಹಾಗೂ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್. ನನ್ನ ಪ್ರೀತಿಯ ವೀಕ್ಷಕರಿಗೆ ಮತ್ತೊಮ್ಮೆ ನಮ್ಮ ಕಿಚನ್ಗೆ ಸ್ವಾಗತ ಸುಸ್ವಾಗತ. ಈಗ ನಮ್ಮ ಕಿಚನ್ಗೆ ನಮ್ಮ ಪ್ರೀತಿಯ ಜಡ್ಜಸ್ ನಾವು welcome ಮಾಡುವಂತ ಸಮಯ. ಈಗ ರವಿ ಸರ್ ತರ ನೀವು ಕರೀರಿ ನೋಡೋಣ.
So let's welcome the mad chef Kaushik ಹಾಗೂ Colors Kannada punching queen Shruti madam on stage.
Kaushik sir ಹಾಗೂ Shruti ಮ್ಯಾಮ್ ನಮ್ ಕಿಚನ್ಗೆ ಸ್ವಾಗತ ಸುಸ್ವಾಗತ.
Thank you.
Okay, anyway ನಮ್ಮ ಜಡ್ಜಸ್ ಈಗ ನಮ್ಮ ಕಿಚನ್ಗೆ ಬಂದಿದ್ದಾಯ್ತು. ಇವ್ರು ಬಂದ್ಮೇಲೆ ಈಗ ನಮ್ಮ ಕ್ವಾಟ್ಲೆಗಳನ್ನ ಕಿಚನ್ಗೆ welcome ಮಾಡುವಂತ ಸಮಯ. ಈಗ ನಮ್ಮ ಕಿಚನ್ಗೆ ನಾನು welcome ಮಾಡ್ತಾ ಇರೋದು ನಮ್ಮ Kwatle Kitchen ನ ತರ್ಲೆಗಳು. ಸೊ ಈ ಎಲ್ಲ ನಮ್ಮ ತರ್ಲೆಗಳು ಕ್ವಾಟ್ಲೆಗಳು ಇವತ್ತು ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ಸ್ ಗೆಟಪ್ ಅಲ್ಲಿ ಬಂದಿದ್ದಾರೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ?
ಯಾರು ಯಾವ ಆರ್ಟಿಸ್ಟ್ಗೆ ಅನುಕರಣೆ ಮಾಡ್ಕೊಂಡು ಬಂದಿದಾರಲ್ವಾ, ಆ ಆರ್ಟಿಸ್ಟ್ಗೆ ಹೆಂಗ್ ಅನುಕರಣೆ ಮಾಡಬಾರ್ದು ಅನ್ನೋದಕ್ಕೆ ಇವರು ಎಕ್ಸಾಂಪಲ್.
ಹಾ ಹಾ
ಅದ್ರಲ್ಲಿ ಫಸ್ಟ್ ನಮ್ ತುಕಾಲಿ. ತುಕಾಲಿ, ನೀವ್ ಯಾರನ್ನ ಹಾಕೊಂಡ್ ಬಂದಿದ್ರೋ ನನ್ಗಂತೂ ಗೊತ್ತಿಲ್ಲ. ನನ್ಗಂತೂ ಈ ಲಾರಿ ಡ್ರೈವರ್ ತರ ಕಾಣ್ತಾ ಇದ್ದೀರ.
ಇದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಇವತ್ತಿನ ಜಾಸ್ತಿ ಬರುತ್ತೆ, ನೀವು ನೋಡ್ತೀರಾ ಅಲ್ಲಿವರೆಗೂ. ತಗೊಳ್ಳಿ ಮೇಡಮ್, ತಗೊಳ್ಳಿ.
ಓ, ಭ್ರಮೆನಾ?
ಭ್ರಮೆ.
ಸೂಪರ್.
ಅಲ್ಲ Shruti ಮ್ಯಾಮ್, ಈಗ ಲಾರಿ ಡ್ರೈವರ್ನ ಬಿಡೋಣ, ಪಾಪ ಅವ್ರು ಏನೋ ಗೆಟಪ್ ಹಾಕಕ್ ಟ್ರೈ ಮಾಡಿದ್ರು ಏನೋ ಆಗೋಗಿದೆ ಅಂತ. ಇನ್ನೊಬ್ರು ಗಣೇಶ್ ಅಂತ ಪ್ರೂವ್ ಮಾಡಕ್ ಒಂದ್ ಡೈಲಾಗ್ ಹೇಳ್ಬೇಕಾಗತ್ತೆ. ಸೂರಜ್ ರೆಡಿ ಆಗಿಲ್ವಾ?
ಈ ಟೈಮ್ ಅನ್ನೋದು ಪಕ್ಕ 420 ಮೇಡಮ್.
ಹೌದಾ?
ಈ ಟೈಮ್ ಇರೋದೇ ಹಾಳು ಮಾಡಕ್ಕಿರೋದು ಮೇಡಮ್. 3 ವಾರದಿಂದ ಟೈಮಿಂಗ್ ಅಲ್ಲಿ ಪಂಚ್ ಮಾಡ್ಬೇಕು ಅಂತ ಬರ್ತೀನಿ ಮೇಡಮ್, ಒಂದು ಪಂಚ್ ಆಗ್ತಾ ಇಲ್ಲ ಮೇಡಮ್, ಪಂಚ್ ಆಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಪ್ರೊಮೋನ ಫಸ್ಟ್ ನಾನೇ ನೋಡ್ತೀನಿ ಮೇಡಮ್, ನಂದು ಒಂದು ಶಾರ್ಟು ಇರಲ್ಲ ಮೇಡಮ್.
ಯಾವಾಗ ಕಾವ್ಯನಿಗೆ ರೈಸ್ ಬಾತ್ ಅನ್ನೋ ಮೇಡಮ್, ಅವತ್ತೇ ಸತ್ತೋಗ್ಬಿಟ್ಟೆ ಮೇಡಮ್, ಸತ್ತೋಗ್ಬಿಟ್ಟೆ. ಭಯ ಯಾವುದು ಅಲ್ಲ ಮೇಡಮ್, ಯಾವುದು ಅಲ್ಲ. ಯಾವಾಗ ಈ ಡೈರೆಕ್ಷನ್ ಟೀಮ್ ಅವರು ಒಂದು ವಾರ ರೆಸ್ಟ್ ಮಾಡು ಅಂತಾರೆ ಅನ್ನೋದೇ ಭಯ ಮೇಡಮ್. ಪಾಪ ಮೇಡಮ್, ಆ ರಾಸ್ಕಲ್ಸ್ ಅಂತೂ ಬೆಳಗಿಂದ ಕಾಮಿಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ನೈಟ್ವರೆಗೂ ಮಾಡ್ತಾನೆ. ನಿನ್ನೆದು ಟೆಲಿಕಾಸ್ಟ್ ನೋಡಿದೆ ಮೇಡಮ್, ನಮ್ ಹಿಂದ್ಗಡೆ ಬರೀ ಓಡಾಡ್ತವನೆ ಮೇಡಮ್, ಓಡಾಡ್ತವನೆ. ಬೇರೆ ಯಾವುದು ಇಲ್ಲ ಮೇಡಮ್. ಅವಂದು ಬಿಟ್ಟಾಕಿ ಮೇಡಮ್. ಅಲ್ಲೊಬ್ಬ ಇದ್ದ ಮೇಡಮ್, ಆಗಿಲ್ಲಿ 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 ಅನ್ಕೊಂಡ್ ಬಂದ ಮೇಡಮ್. ಈಗ ಜನರು ನನ್ನ ಹತ್ರ ಕೇಳ್ತವ್ರೆ, ಅವನ್ ಎಲ್ಲಿ, ಅವನ್ ಎಲ್ಲಿ, ಅವನ್ ಎಲ್ಲಿ ಅಂತ ಮೇಡಮ್. ಮೇಡಮ್, ಈ ಸಲಿನಾದ್ರೂ ಪ್ರೊಮೋದಲ್ಲಿ ಒಂದು ಶಾರ್ಟ್ ಹಾಕ್ತಾರಲ್ವ ಮೇಡಮ್?
ಹಾಕ್ತಾರೆ.
ನಿನ್ ಪರ್ಫಾರ್ಮೆನ್ಸ್ ಅಷ್ಟ್ ಚೆನ್ನಾಗಿದ್ರೆ ಹಾಕ್ತಾರೆ.
ಹಾಕ್ತಾರೆ.
ಅಲ್ಲ, ನಂದು ಭಯ ಇಲ್ಲ ಇನ್ನು, ನಂದೊಂದು ಕಾನ್ಸೆಪ್ಟ್ ಮುಗ್ದೋಯ್ತು.
ಸೊ ಈ ಎಲ್ಲ ನಮ್ಮ ತರ್ಲೆಗಳು, ಕ್ವಾಟ್ಲೆಗಳು ಇವತ್ತು ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ಸ್ ಗೆಟಪ್ ಅಲ್ಲಿ ಬಂದಿದ್ದಾರೆ. ಅಂಡ್ ಇವತ್ತು ಅವರಿಗೆ ಯಾವ ಕುಕ್ಗಳು ಬೇಕು, ಅವ್ರು ಯಾರಿಗೆ ಕ್ವಾಟ್ಲೆ ಕೊಡ್ಬೇಕು ಅವ್ರನ್ನ ಚೂಸ್ ಮಾಡ್ತಾರೆ. ಆದ್ರೆ ನಾವು ಕೊಡೋ ಟಾಸ್ಕ್ ನ ಮೀರಿ ಅವ್ರು ಯಾರನ್ನ ಚೂಸ್ ಮಾಡ್ತಾರೆ ಇನ್ನು ಗೊತ್ತಾಗಿದೆ. ಅವರು ಪೇರಿಂಗ್ ಟಾಸ್ಕ್ ನ ಮಾಡುವಂತ ಸಮಯ. All the very best. ಈಗ ಟಾಸ್ಕ್ ಏನಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪ್ರಾಪರ್ಟಿ ಪ್ಲೀಸ್. ನೀವೇ ನಿಮ್ಮ ಕೈಯಾರೆ ಆ ಕ್ಲಾತ್ ನ ತೆಗೆದು ಆ ಸರ್ಪ್ರೈಸ್ ಏನು ಅಂತ ರಿವೀಲ್ ಮಾಡಿ.
ಓ ವಾವ್, ಏನಿದು?
ಈರುಳ್ಳಿ.
ಓ, ಈಗ ಓಕೆನಾ?
ಈರುಳ್ಳಿ.
ಏನು?
ಈರುಳ್ಳಿ.
ಈ ವಾರದ ಪೇರಿಂಗ್ ಟಾಸ್ಕ್ ಹೇಗಾಗತ್ತೆ ಅಂತ ಅಂದ್ರೆ, ನಿಮ್ಮ ಮುಂದೆ ನಾವು ಈರುಳ್ಳಿನ ಇಟ್ಟಿದೀವಿ. ಆ ಈರುಳ್ಳಿನ ನೀವು ಬಿಡಿಸ್ಬೇಕಾಗತ್ತೆ.
ಅಷ್ಟೇನಾ?
ಬರಿಗೈಯಲ್ಲಿ ಫಸ್ಟ್ ಮುಗಿಸಿ ಕೈ ಎತ್ತುತ್ತಿರಲ್ಲ, ಅವ್ರಿಗೆ ನಿಮ್ಮ ಕುಕ್ಕನ್ನ ಚೂಸ್ ಮಾಡುವಂತ ಅವಕಾಶ ಸಿಗತ್ತೆ. ಅದೇ ರೀತಿ 9 ರೌಂಡ್ಗಳು ನಡೆಯುತ್ತೆ. ನಿಮ್ಮೆಲ್ರಿಗೂ ಆಲ್ the very best ಅಂತ ಹೇಳ್ತಾ ಈಗ ನಾವು ಶುರು ಮಾಡ್ತಿದೀವಿ ಈ ವಾರದ ಪೇರಿಂಗ್ ಟಾಸ್ಕ್. ಅಂಡ್ ನಿಮ್ಮ ಸಮಯ ಶುರು ಆಗ್ತಿದೆ ಇನ್ 3, 2, 1, ಗೋ.
ಮಾದೇಶ, ಇದು ಸ್ವಲ್ಪ ಬಿಡ್ಕೊಡು.
ಏನ್ ತುಕಾಲಿ, ಈರುಳ್ಳಿನೇ ಖಾಲಿ ಆಗ್ತದೆ.
ಆ ಎಳೆ ಎಳೆಯಾಗಿ ಬಿಡ್ತು ಅಂದ್ರೆ ಗೊಜ್ಜು ಮಾಡ್ತಾವ್ನೆ.
ಓ ರಾಮ,
ಪೀಸ್ ಮಾಡಿ ಅಂತ ನಾನು ಅಂದಿಲ್ಲ.
ಹೋಗಿ ತಗೆ, ಏನ್ ಮಾಡಿದ್ರು ನಾನು ಕೊನೆ ಕಳ್ಸ್ಬೇಕು ಅಂತನಾ?
ಕಿತ್ಕೋ ಕಿತ್ಕೋ, ಸಣ್ಣ ಕಿತ್ಕೋ ನೀರ್ನ.
ಮೇಡಮ್ ನೋಡಿ ಮೇಡಮ್, ಏನಾಗಿದೆ ಮೇಡಮ್ ನೋಡಿ ಮೇಡಮ್.
ತುಕಾಲಿ ಇದ್ ನೋಡಿ, ಇದನ್ನ ಬಿಡಿಸಿಲ್ಲ, ಹಾಗಾಗಿ ನಾವು ಧನ್ರಾಜ್ ಅವ್ರನ್ನ ವಿನ್ ಆಗಿದ್ದಾರೆ ಅಂತ ಡಿಸೈಡ್ ಮಾಡಿದ್ವಿ.
ಓ ಎಸ್,
ಯಾರನ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಅವನೊಬ್ಬ ರಾಕ್ಷಸ,
ಗೊತ್ತಾಯ್ತು.
ಆದ್ರೆ ರಕ್ಷಕನೂ ಹೌದು.
ಓಹೋ,
ಆ ಹೆಸರೇ ಯಾರು? ಕುಕ್ಕು ರಾಘು.
ರಾಘು ಅಲ್ಲ, Raghu. Welcome Raghu to our kitchen.
ರಾಕ್ಷಸ ರಾಕ್ಷಸ ಅಂತ ಇದ್ದ ಮಾತಾಡು.
ಏ ನೀವ್ ಶಿವಣ್ಣ, ನೀವು ಬೈರತ್ತರೆ, ನೀವ್ ಯಾಕೆ ಮಗು ಆಗ್ಬಿಟ್ರಲ್ಲ ಅವ್ರನ್ನ ಮಗು ಅಂದ್ಬಿಟ್ಟು?
ನಾನಲ್ಲ. ನಾನಲ್ಲ. ಕ್ಯಾರೆಕ್ಟರ್ ಹಿಡಿಯಕ್ಕೆ ಆಗ್ತಿಲ್ಲ. ಇಲ್ಲಿ
ಬಿಡಿ,
ಅವ್ರು ಬಿಡ್ಸೋದು,
ಬಿಡ್ಸದ. ನಿಮಗೂ ಹಾಗೂ ನಿಮ್ಮ ಪಾರ್ಟ್ನರ್ಗೂ ಆಲ್ the very best. ತಿರ್ಗೋದು slow motion.
ಈಗ ಸೆಕೆಂಡ್ ರೌಂಡ್ ಈರುಳ್ಳಿ ಪೀಲಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಸಮಯ ಶುರು ಆಗ್ತಾ ಇದೆ ಈಗ.
ಅಲ್ಲ, ಅಲ್ಲಿರೋ ಫಿಗರ್ಗಳಿಗೆ ನಾವು ಹಿಂಗೆ ಕಣ್ಣೀರ್ ತೋರಿಸ್ಕೋಬೇಕಾ?
ಮಾಡ್ಬೇಕು.
ಓಕೆನಪ್ಪ. ವಾಣಿ ಹೇಳ್ತಾವಳೆ,
ಸ್ಪೀಡಲ್ಲಿ ಬಿಡ್ಸ್ಬಿಟ್ರು.
ಮಂಜು, I think. ಓ
ಆಯ್ತಾ?
ಎತ್ತು ಹೋಗತ್ತಿಗೆ.
ಎಲ್ಲ ಇದು
ಉಪೇಂದ್ರ ಎತ್ತಕಂಡ್ ಬಿಡು ಅಲ್ಲಿ.
ಹಿತೇಶ್ ಮೊದಲನೇದಾಗಿ ಮುಗಿಸಿದ್ದಾರೆ.
ಹೌದಾ? ಯಾರಪ್ಪ?
ನನ್ನನ್ನು ಸೆಲೆಕ್ಟ್ ಮಾಡ್ತಾರೆ ಅನಿಸ್ತಾ ಇದೆ, ಗೊತ್ತಿಲ್ಲ.
ಹಿತೇಶ್ ಮತ್ತು ಮಂಜು ಇಬ್ರು ಫಾಸ್ಟ್ ಆಗಿ ಪೀಲ್ ಮಾಡಿದ್ದಾರೆ, ಆದ್ರೆ ಸರಿಯಾಗಿ ಪೀಲ್ ಮಾಡಿರೋದು ಹಿತೇಶ್ ಅವರು. So Hitesh is the winner.
ನಿಮ್ಗೆ ಯಾರು ಬೇಕು?
ನಾನು ನಾನು
ಹಿತೇಶ್, ನನ್ನ ತಗೋ ಹಿತೇಶ್ ಪ್ಲೀಸ್.
ಇಲ್ಲಿ ಯಾರು ವರ್ಕ್ ಆಗಲ್ಲ, ಅದಕ್ಕೆ ನಾನು ಯಾವತ್ತಿದ್ರು ಏಜಿನವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಅದಕ್ಕೆ ನಾನು ಕೆಂಪಮ್ಮನ.
ಕೆಂಪಮ್ಮನ.
ಈ ಸಲ ಅವ್ರು ಬಂದ್ರೆ ಡಮರ್ ಮಾಡ್ಬಿಡುತ್ತೆ.
ಯಾರು? ಕೆಂಪಮ್ಮನ? ಕೆಂಪಮ್ಮ ನಿಮ್ಮನ್ ಮಾಡ್ತಾರೆ.
ಬೆಲೆನೇ ಇಲ್ಲ ಕೆಂಪಮ್ಮನ ಮುಂದೆ.
ಅಲ್ಲ,
ಎಲ್ಲಾರು ನೀವ್ ಅಳಿಸಿ.
ಸೊ ಅವ್ರನ್ನ ಈಗ ಅಡಿಗೆ ಮನೆಗೆ welcome ಮಾಡ್ತಾ ಇದೀನಿ. ಬರ್ಲಿ ಜೋರಾದ ಚಪ್ಪಾಳೆ.
MTV
<laughs>
ಗಾಡಿ ಸ್ಟೇರಿಂಗೇ ಇಲ್ಲ ಕಣೋ.
ಇಲ್ಲ ಇಲ್ಲ, ಹೋಗ್ತಾ ಇರುತ್ತೆ.
ಕೆಲಸ ಮಾಡುವಳು.
ಕೆಂಪಮ್ಮವ್ರೆ,
ನೀವು ಇದು ಜುಟ್ಟು ಕುರ್ಕುರ್ತಿ ನೀವು ಹುಡುಗಿರ್ನೇ ಹಾರ್ಸ್ಕೊಬೇಕಾಯ್ತು, ನಮ್ಮನ್ನೇ ಹಾಕಿ ಹಾರಿಸಿಕೊಂಡಿದ್ದೀರಿ.
ಕುಕೃತಿ,
ನೀವು ಹುಡುಗಿನೇ ಅಲ್ವಾ? ನೀವು ಹುಡುಗಿನೇ ಅಲ್ವಾ?
ನಾನು ಹಾರ್ಸಿಲ್ಲ ಕೆಂಪು.
ನಮ್ಗೆ ವಯಸ್ಸಾಗಿದೆಯಲ್ಲ, ನಮ್ಗೆ ಮಂಜನೋ ತುಕಲಿನೋ.
ಅಲ್ಲ, ಒಂದ್ ನಿಮಿಷ, ನೀವು ಅವ್ರಿಗೆ ವಯಸ್ಸಾಗಿದೆ ಅಂತ ಇದ್ದೀರಾ?
ಕನ್ಫ್ಯೂಸ್ ಆಗ್ಬಿಟ್ಟಿದಾರೆ ಫುಲ್ಲು.
ಹಿತೇಶ, ಇವತ್ ನೀನ್ ಡಮಾರ್.
ಅಯ್ಯೋ,
ಸೆಲ್ಫ್ ಸುಸೈಡ್.
ಆಯ್ತಪ್ಪ.
ಹಿತೇಶ್ ಹಾಗೂ Kempi, all the very best. ಮೂರನೇ ರೌಂಡ್ ಈಗ ಶುರು ಮಾಡ್ತಾ ಇದೀವಿ. ನಿಮ್ಮ ಸಮಯ ಶುರು ಆಗ್ತಿದೆ ಈಗ.
ಯಾಕೋ ಮಂಜ ಸ್ಪೀಡಾಗಿ ಬಿಡಿಸ್ತಾ ಇದ್ದಾನೆ.
ಓಕೆ ಮಂಜು,
ಈ ಟಾಸ್ಕ್ ಅಲ್ಲಿ ಬೇಗ ಈರುಳ್ಳಿನ ಸುಲ್ದು ಗೆದ್ದಿರೋದು ನಮ್ ಮಂಜ.
ಶಿಲ್ಪ
ಕಾವ್ಯ ಕಾವ್ಯ
ಬರೀ ಟಾಸ್ಕ್ ಅಲ್ಲಿ ಫಸ್ಟ್ ಗೆಲ್ಬೇಕು ಅಂತ ಬೇಗ ಸುಲ್ದಿದ್ಯೋ ಅಥವಾ ನಿನಗ್ ಮನ್ಸಲ್ಲಿ ಯಾರು ಇದಾರ ಇಂಥವ್ರನ್ನ ಆಯ್ಕೆ ಮಾಡ್ಬೇಕು?
ಅಲ್ಲಿ ಕಡಿಮೆ ಜನ ಇದಾರೆ, ಇದ್ದಾರ ಒಬ್ರು ಸಖತ್ತಾಗಿರೋರು, ಅದಕ್ಕೆ ಅವ್ರು ಬೇಕು ಅಂತ.
ಯಾರಪ್ಪ?
ಶಿಲ್ಪ ಫಸ್ಟ್ ವಾರದಲ್ಲಿ ಸಿಕ್ಕಿದ್ದು.
ಶಿಲ್ಪನ ಮಾತ್ರ ಮುಟ್ಬೇಡ, ಹೇಳ್ತಾ ಇದೀನಿ.
ನೀವು ಆಟ ನಿಲ್ಸಿ. ಶಿಲ್ಪ ಹೋದ್ಮೇಲೆ ಇದೇನ್ ಬೇಕಾಗಿಲ್ಲ ನಮ್ಗೆ. ನನ್ಗೆ ಶಿಲ್ಪ ಅವ್ರು ಇಲ್ಲ ಅಂದ್ಮೇಲೆ ಈ ಗೇಮೇ ನನ್ಗೆ ಇಷ್ಟ ಇಲ್ಲ. ಯಾರಾದ್ರೂ ಕೊಡಿ.
Get out.
ಶಿಲ್ಪ ಇಲ್ಲ ಅಂದ್ರೆ ಪ್ರೇರಣೆ ಕಾಯ್ತೀನಿ.
ನೀನಿದ್ಯಲ್ಲಪ್ಪ.
ಈಗ ಶಿಲ್ಪ ಅವ್ರನ್ನ ಕಿಚನ್ಗೆ welcome ಮಾಡುವಂತ ಟೈಮ್. ಬರ್ಲಿ ಚಪ್ಪಾಳೆ.
ಇಂಥ ಚೆಲುವೆ ಸಿಗಕ್ಕಿಲ್ಲ, ಈ ಬಳ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ. ಶಾನೆ ಟಾಪದವಳೆ ನಮ್ಮುಡುಗಿ, ಶಾನೆ ಟಾಪದವಳೆ, ಶಾನೆ ಟಾಪದವಳೆ ನಮ್ಮುಡುಗಿ, ಶಾನೆ ಟಾಪದವಳೆ. ಮುತ್ತು ರತ್ನ ಬಳ ನಮ್ಮಂಕೇನೆ ಇವಳು ಒಮ್ಮೆ ನಕ್ರೆ ಇಲ್ಲ ಶಿವ ಡೌಟೆ ಇಲ್ಲ ಶಿವ ಇವಳು ಮಂದ್ಯಾಸ.
ಪ್ರಶಾಂತ್, ಜೋಡಿ ಹೆಂಗಿದೆ?
ಅಣ್ಣ ತಂಗಿ, ಅಣ್ಣ ತಂಗಿಯರ ಈ ಬಂಡ.
ನನ್ ಎರಡು ಅಣ್ಣ, ಮಂಜಣ್ಣ, ಪ್ರಶಾಂತ್ ಅಣ್ಣ.
ನನಗೇನ್ ಬೇಡ.
ಕೊಡಿ ಕೊಡಿ ಕೊಡಿ.
ಅದೇನ್ ಟವಲ್ಲ ವಿಗ್ಗ.
ಅಲ್ಲ, ಅದ್ ಹೆಂಗ ಮಂಜು, ಒಂದೇ ಮನೇಲಿ ಇದ್ಕೊಂಡು ಅಣ್ಣ ಇಷ್ಟೊಂದ್ ಹಳ್ಳಿ ತರ, ತಂಗಿ ಇಷ್ಟೊಂದ್ ಮಾಡ್ರನ್ ಹೆಂಗೆ?
ಓದ್ಲಿ, ಚೆನ್ನಾಗ್ ಓದ್ಲಿ, ತಂಗಿ.
Manju ಹಾಗೂ Shilpu, all the very best.
Thank you.